ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಅಲೆಮಾರಿ ವರ್ಗವು ಸರ್ಕಾರದ ಸೌಲಭ್ಯಗಳಿಂದ ವಂಚಿತವಾಗಿದ್ದು, ರಾಜ್ಯದಲ್ಲೇ ಕೊಡಗು ಜಿಲ್ಲೆಯಲ್ಲಿ ಯಾರೊಬ್ಬರೂ ಸೌಲಭ್ಯ ಪಡೆದಿಲ್ಲ ಎಂದು ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪಂಗಡ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಪಲ್ಲವಿ ವಿಷಾದಿಸಿದ್ದಾರೆ. ಕೊಡಗು ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಶುಕ್ರವಾರ ಸಮುದಾಯದ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಫೆಬ್ರವರಿ ಹದಿಮೂರರಿಂದ ಹಲವು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿರುವುದಾಗಿ ತಿಳಿಸಿದರು. ಕೊಡಗಿನ ಗುಡ್ಡೆಹೊಸೂರು, ಬಸವನಹಳ್ಳಿ, ದೊಡ್ಡಬೆಟ್ಟಗೇರಿ, ಜೋಡುಪಾಲ, ತಿತಿಮತಿಗಳಲ್ಲಿ ಕೆಳವರ್ಗದವರನ್ನು ಖುದ್ದು ಭೇಟಿ ಮಾಡಲಾಗಿದ್ದು, ಅವರಿಗೆ ಯಾವುದೇ ಸೌಲಭ್ಯ ತಲುಪದಿರುವುದು ಗೊತ್ತಾಗಿದೆ. ಜಾಗೃತಿ ಕಾರ್ಯಕ್ರಮಗಳು ಇನ್ನಷ್ಟು ಆಗಬೇಕಿದೆ. ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಇಲಾಖೆಗಳ ಕೆಳ ಸಮುದಾಯದ ಮಂದಿಗೆ ನೆರವು ಕಲ್ಪಿಸಲಿದ್ದಾರೆ ಎಂದು ಪಲ್ಲವಿ ಹೇಳಿದ್ದಾರೆ. ಕಳೆದ ಎರಡು ವರ್ಷದಿಂದ ಇಲಾಖೆ ನೀಡಿದ ಎರಡು ಪಾಯಿಂಟ್ ಆರು ಎರಡು ಕೋಟಿ ಅನುದಾನ ಇನ್ನೂ ಖರ್ಚಾಗಿಲ್ಲ. ಯಾವುದೇ ಫಲಾನುಭವಿಗಳಿಂದ ಅರ್ಜಿಗಳು ಬರುತ್ತಿಲ್ಲ. ಈ ಬಗ್ಗೆ ಸರ್ಕಾರದ ಗಮನ ಸೆಳೆಯಲಾಗುವುದು ಎಂದ ಪಲ್ಲವಿ, ವಸತಿ ಹಾಗೂ ನಿವೇಶನ ರಹಿತರ ಸಂಖ್ಯೆ ಸಾಕಷ್ಟಿದೆ ಎಂದರು.
ಜೋಡಪಾಲ ಗ್ರಾಮಕ್ಕೆ ಭೇಟಿ ನೀಡಲಾಯಿತು. ಸುಮಾರು ಇಪ್ಪತ್ತ ಮೂರಕ್ಕಿಂತ ಹೆಚ್ಚು ಕುಡಿಯ ಸಮುದಾಯಕ್ಕೆ ಸೇರ್ತಕ್ಕಂಥ ಕುಟುಂಬಗಳನ್ನ ಭೇಟಿ ಮಾಡಿ ಖುದ್ದು ಅವರಿಂದ ಏನೆಲ್ಲ ಸಮಸ್ಯೆಗಳಿದೆ, ಏನೆಲ್ಲ ಅಹವಾಲುಗಳಿದೆ ಅದನ್ನು ಸ್ಥಳದಲ್ಲೇ ಪಡೆಯಲಾಯಿತು. ಬಹುತೇಕ ನನ್ನ ಪ್ರವಾಸದಲ್ಲಿ ನಮ್ಮ ಈ ಬುಡಕಟ್ಟು ಸಮುದಾಯಗಳು ಹೆಚ್ಚು ಏನಾದರೂ ಕಂಡು ಬಂದಿದೆ ಅಂತಂದರೆ ಅದು ಈ ಕೊಡಗು ಜಿಲ್ಲೆನಲ್ಲಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಈ ನೆಲದ ಮೂಲ ನಿವಾಸಿಗಳಾಗಿರ್ತಕ್ಕಂಥ ಮತ್ತು ಪ್ರಕೃತಿ ನಮ್ಮ ಅರಣ್ಯಗಳನ್ನ ಸಂರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಸಮುದಾಯಗಳು ಇವು. ಈ ಜಿಲ್ಲೆನಲ್ಲಿ ಇವತ್ತಿಗೂ ಪ್ರಾಕೃತಿಕ ಸೌಂದರ್ಯ ಹಾಗೆ ಇದೆ ಅಂತಂದರೆ ಅದಕ್ಕೆ ಕಾರಣ ಈ ನಮ್ಮ ಬುಡಕಟ್ಟು ಸಮುದಾಯದವರು. ಈ ಸಮುದಾಯಗಳನ್ನು ಸಹ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಮುಖ್ಯವಾಹಿನಿಗೆ ತರಬೇಕು. ಬಹಳಷ್ಟು ಅತಿ ಸೂಕ್ಷ್ಮ ಮತ್ತು ಸಣ್ಣ ಸೂಕ್ಷ್ಮ ಸಮುದಾಯಗಳು ಇಲ್ಲಿ ವಾಸ ಮಾಡ್ತಾ ಇದೆ. ಜನಸಂಖ್ಯೆಯ ಆಧಾರ ತಗೊಳ್ತಾ ಹೋದರೆ ಕೆಲವು ಆರುನೂರು ಪಾಪ್ಯುಲೇಷನ್ ಇರ್ತಕ್ಕಂಥದ್ದು ಇದೆ, ಎರಡು ಸಾವಿರ ಇರ್ತಕ್ಕಂಥದ್ದು ಇದೆ. ಬಹಳ ಸೂಕ್ಷ್ಮ ಸಮುದಾಯಗಳು. ಆದರೆ ಇವರಿಗೆ ಶಿಕ್ಷಣ ಇಲ್ಲದೆ ಇರ್ತಕ್ಕಂಥ ಕಾರಣದಿಂದ ಸರ್ಕಾರದಿಂದ ಕೊಡ್ತಾ ಇರ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಮಾಹಿತಿ ಇಲ್ಲ. ಇವತ್ತು ನಮ್ಮ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ನಾವು ಗಮನಿಸಿದ ಹಾಗೆ ಕಳೆದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾವು ನಿಗಮದ ವತಿಯಿಂದ ಕೊಟ್ಟಿರ್ತಕ್ಕಂಥ ಭೌತಿಕ ಗುರಿ, ಅನುಷ್ಠಾನ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಭೌತಿಕ ಗುರಿನಲ್ಲಿ ಅರ್ಜಿಗಳೇ ಬರ್ದಲೆ ಅನುಷ್ಠಾನಕ್ಕೆ ಟಾರ್ಗೆಟ್ ಫಿಕ್ಸ್ ಮಾಡಿರ್ತಕ್ಕಂಥ ಒಂದು ಅನುದಾನಕ್ಕೆ ಗುರಿಗೇನೆ ಸಹ ಅರ್ಜಿ ಬರದೇ ಇರ್ತಕ್ಕಂಥ ಒಂದು ಸಂದರ್ಭನ ನಾವು ಇಲ್ಲಿ ನೋಡಿದ್ದೀವಿ. ಇವತ್ತು ಎರಡು ಕೋಟಿ ಅರವತ್ತು ಲಕ್ಷ ಹಣ ಕೂಡ ಇವತ್ತು ಬಳಕೆ ಆಗದೆ ಇರ್ತಕ್ಕಂಥದ್ದು ಅರ್ಜಿ ಬರ್ದಲೆ. ಅಂದರೆ ಇದಕ್ಕೆ ಕಾರಣ ಏನು? ಸಮರ್ಪಕವಾದ ಒಂದು ಜಾಗೃತಿ ಕಾರ್ಯಕ್ರಮಗಳು ಆಗಿಲ್ಲ. ಈ ಹಾಡಿ ಹಟ್ಟಿಗಳಲ್ಲಿರ್ತಕ್ಕಂಥ ಅವಿದ್ಯಾವಂತ ಜನರಿಗೆ ಸರ್ಕಾರ ಅವರಂದ್ರೆ ಸರ್ಕಾರದ ಪ್ರತಿನಿಧಿಗಳು, ಅಧಿಕಾರಿಗಳು ಅವರ ಹಾಡಿ ಹಟ್ಟಿಗಳಿಗೆ ಹೋಗಿ ಅವರಿಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಗಳನ್ನ ಬಹಳ ಇಚ್ಛಾಶಕ್ತಿಯಿಂದ, ಅವರ ಒಂದು ವೈಯಕ್ತಿಕ ಆಸಕ್ತಿಯಿಂದ ಮಾಡಬೇಕಾಗ್ತದೆ. ಈ ಜನಗಳಿಗೆ ಯಾವುದೇ ಒಂದು ಮಾಹಿತಿ ಇಲ್ಲದೆ ಇರೋದ್ರಿಂದ ಇವತ್ತು ಇಷ್ಟೊಂದು ಹಣ ಸರ್ಕಾರದಿಂದ ಬಿಡುಗಡೆ ಮಾಡಿದ್ರು, ನಮ್ಮ ನಿಗಮದಿಂದ ಕೊಟ್ಟಿದ್ರು ಸಹ ಅದು ಬಳಕೆ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳು ವಿಶೇಷ ಆದ್ಯತೆ ಮೇರೆಗೆ ಮತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಹೆಚ್ಚಿನ ಆದ್ಯತೆ ಮೇರೆಗೆ ಹಾಡಿಗಳಿಗೆ, ಹಟ್ಟಿಗಳಿಗೆ ನಮ್ಮ ಅಧಿಕಾರಿಗಳನ್ನ, ತಾಲೂಕುವಾರು ಅಧಿಕಾರಿಗಳನ್ನ ಖುದ್ದು ಕರ್ಕೊಂಡೋಗಿ ಸ್ಥಳ ಪರಿಶೀಲನೆ ಮಾಡಿ ಅವರಿಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಇವತ್ತು ಈ ಸಭೆಯಲ್ಲಿ ಭರವಸೆ ನೀಡಿದ್ದಾರೆ. ಅಷ್ಟೇ ಅಲ್ಲ, ಎಲ್ಲಿ ನಾವು ಭೇಟಿ ಮಾಡಿದೀವಿ ಎಲ್ಲ ಸಾಕಷ್ಟು ಅರಣ್ಯ ಭೂಮಿಯಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಸಮಸ್ಯೆಗಳು, ಬಹುತೇಕ ಎಲ್ಲರಿಗೂ ಅರಣ್ಯ ಭೂಮಿಗಳ ಹಕ್ಕುಪತ್ರದ ಬಗ್ಗೆನೇ ಮಾತಾಡಿದ್ದಾರೆ. ಯಾಕೆಂತಂದ್ರೆ ಇವತ್ತು ಹಕ್ಕುಪತ್ರನೇ ಇಲ್ಲ ಅಂತಂದ್ರೆ ಯಾವುದೇ ಸರ್ಕಾರದ ಬೆನಿಫಿಟ್, ಅದರ್ ಬೆನಿಫಿಟ್ಸ್ನ ಅವರು ತಗೊಳಕ್ ಆಗ್ತಾ ಇಲ್ಲ. ಆ ಒಂದು ಸಮಸ್ಯೆ ಅಂತ ನಾವು ಹೇಳಲಿಕ್ಕೆ ಹೋದ್ರೆ ಅದು ಪಾಲಿಸಿ ಮೇಟರ್, ಸರ್ಕಾರದ ಹಂತದಲ್ಲಿ ದೊಡ್ಡ ಮಟ್ಟದಲ್ಲಿ ಅದು ನಿರ್ಣಯ ತಗೊಳ್ತಕ್ಕಂಥದ್ದು. ಆದರೂ ಸಹ ಕಳೆದ ಬಾರಿ ನಮ್ಮ ಮುಖ್ಯಮಂತ್ರಿಗಳು ಈ ಎಲ್ಲ ಸ್ಥಳಗಳಿಗೆ ಭೇಟಿ ಮಾಡಿದಾಗ ಈಗೇನು ಅರಣ್ಯ ಭೂಮಿಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನತೆಗೆ, ಅಲ್ಲಿ ಅನುಭವದಲ್ಲಿರ್ತಕ್ಕಂಥ ಜನತೆಗಳಿಗೆ ವಾಸ ಮಾಡಲಿಕ್ಕೆ ಯಾವುದೇ ತೊಂದರೆ ಕೊಡಬಾರ್ದು ಅನ್ನೋ ಒಂದು ಆದೇಶವನ್ನು ಅವರು ಒಂದು ಸಡಲಿಕೆಯನ್ನ ನೀಡಿದ್ದಾರೆ. ಮುಂದಿನ.
ಗೋಷ್ಠಿಯಲ್ಲಿ ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ್, ಅಧ್ಯಕ್ಷರ ಆಪ್ತ ಕಾರ್ಯದರ್ಶಿ ಅನಂತ್, ಸಿಇಒ ಆನಂದ್ ಕುಮಾರ್ ಮೀನಾ, ಉಪವಿಭಾಗಾಧಿಕಾರಿ ವಿನಾಯಕ ನರ್ವಾಡೆ ಉಪಸ್ಥಿತರಿದ್ದರು.